ಈಗಾಗಲೇ ಸ್ಟಾರ್ಟ್ ಆಗಿದೆ ಸರ್ ರಾಜ್ಯದ ಪರವಾಗಿ. ಕಳೆದ ಬಾರಿಯಲ್ಲೂ ಸಾಕಷ್ಟು ಬೇಡಿಕೆಗಳಿದ್ದು ಯಾವುದು ಪೂರೈಕೆ ಆಗಿಲ್ಲ.
ಕೇಂದ್ರ ಬಜೆಟ್ನ ನಾವು ಪ್ರಿಜುಡಿಸ್ ಆಗಿ ನಾನು ಈಗಲೇ ಹೇಳೋದು ಸ್ವಲ್ಪ ನನಗೆ ಕಷ್ಟ ಆಕೈತಿ. ಮೊದಲೇ ಏನಪ್ಪ ನಾ ಹಿಂಗೆ ರೆಡಿಯಾಗಿ ಬಿಟ್ಟಿವೇನೋ ಅಂತೇಳಿ. ಆದ್ರೆ ನಮ್ಮ ಭಾವನೆಗಳನ್ನ ಅವ್ರು ಇಲ್ಲಿ ತನ ನಡೆದುಕೊಳ್ಳುವಂತ ರೀತಿ ನೀತಿಗಳನ್ನ ನೋಡಿದ್ರೆ 15ನೇ ಹಣಕಾಸಿನ ವಿಚಾರದಲ್ಲಿ ನಮ್ಗೆ ಬೇಕಾದಂತ ಸೌಲಭ್ಯ ಕೊಡ್ಲಿಲ್ಲ. ಇಲ್ಲಿ ನಗರಾಭಿವೃದ್ಧಿಗೆ ಏನ್ ಹಣಕಾಸು ಕೊಡ್ಬೇಕು ಅದನ್ನು ಕೊಡ್ಲಿಲ್ಲ. ಪಂಚಾಯತ್ ರಾಜ್ಯಗಳಿಗೆ ಹಣ ಏನ್ ಕೊಡ್ಬೇಕು ಅದು ಕೊಡ್ಲಿಲ್ಲ. ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಕ್ಕಂತ ಸಂಸ್ಥೆಗಳಿಗೆ ಹಣ ಒದಗಿಸಲಾರ್ದಂತ ಕೇಂದ್ರ ಸರ್ಕಾರ ಏನನ್ನ ನಿರೀಕ್ಷೆ ಮಾಡಬಲ್ಲೆ ನಾವು? ನಿರುದ್ಯೋಗ ತಾಂಡ ಆಡ್ತಾ ಇದೆ. ಎಲ್ಲಿ ಹೋದಲ್ಲೆಲ್ಲ BTech MTech ಓದುವಂತ ಮಕ್ಕಳು ಆ ಲುಂಗಿ ಸುತ್ಕೊಂಡು ಅಡ್ಡಾಡಿ ನೋಡಿದ್ರೆ ಏನಪ್ಪಾ ಮುಂದಿನ ಭವಿತವ್ಯ ಏನು, ಉತ್ಪಾದಕತೆ ಪೂರಕವಾದಂತ ಬಜೆಟ್ ಇವರು ನಿರ್ಮಿಸ್ತಾರಂತಕ್ಕಂಥದ್ದು ನಿನ್ನೆ ಇಲ್ಲಿಗೆ ಆಗಿಲ್ಲ. ಹೋಗ್ಲಿ, ಆ ಬಜರಂಗ್ ದಳ್, RSS, Vishwa Hindu Parishad ಅಲ್ಲಿ ಓಡಾಡಿದ ಹುಡುಗರು ಇವತ್ತು ಬೀದಿ ಪಾಲಾಗಿದೆ. ಅಟ್ಲೀಸ್ಟ್ ಆ ಸಂಘ ಕಟ್ಟಲಿಕ್ಕೆ, ಆ BJP ಬರ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂತ ಹುಡುಗರಿಗೆ, ಅಂತ ಯುವಕರು ಎಷ್ಟೋ ಯುವಕರು ಆ ಪಕ್ಷವನ್ನು ನಂಬಿದ್ರು. ಇಲ್ಲಿವರೆಗೂ ಆ ಯುವಕರು ಇವತ್ತು ಒದ್ದಾಡ್ತಕ್ಕಂಥದ್ದು. ಎಷ್ಟೋ ಓದಿದವರು ಇವತ್ತು ಅದನ್ನು ಬೆಂಬಲಿಸಿದ್ರೆ ನಿರೀಕ್ಷೆ ಇಟ್ಟುಕೊಂಡಿದ್ರು. ಅವರು ಇವತ್ತು ನಿರುದ್ಯೋಗಿಗಳಾಗಿ ಅಡ್ಡಾಡ್ತಾರೆ. ಅಲ್ಲಿನೂ ಅವ್ರು ನಾವು ಸಹಾಯ ಮಾಡ್ತಾರೆ ಅಥವಾ ಆ ತೆರನಾದ ಬಜೆಟ್, ಯಾಕಂದ್ರೆ ಅಭಿವೃದ್ಧಿ ಪೂರಕವಾದ ಬಜೆಟ್ ಅವ್ರು ಮಂಡಿಸಲೇ ಇಲ್ಲ ಇಲ್ಲಿವರೆಗೆ. ದೇಶ ಇವತ್ತು ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿಲ್ಲ. ಬಹುಶಃ ನಮ್ಗೆ GDP 6.3 ಅಂದ್ರೆ ಅಲ್ಲ, ಇದು 8ವರೆಗೆ ಇರಬೇಕಾಗಿತ್ತು. ಡಾಲರ್ ರೇಟ್ ನೋಡಿದ್ರೆ ಎಲ್ಲೋ ಒಂದು ಕಡೆ ಆರ್ಥಿಕತೆ ದಿವಾಳಿ ಎದ್ದು ಎಬ್ಸಿದಾರೇನೋ, ಇದು ಸಹಾಯಕಾರಿಯಾದಂತ ಬಜೆಟ್ ಅವ್ರು ಮಂಡನೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತಕ್ಕಂಥ ಭಾವನೆ ನಾನು.